ತೇಜೋ ವಾರಿ ಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಯಂ ಪ್ರವ್ರಜಂತಮನುಪೇತಮಪೇತಕೃತ್ಯಂ ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಗ್ರಂಥಮುದೀರಯೇ. ಸ್ವಸ್ತ್ಯಸ್ತು ಸತಾಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದೇವತೆಗಳ ನ ಶ್ರೂಯತೆ, ಯುಷ್ಮಾಕಂ ಮಮ ನ ಶ್ರೂಯತೆ. ಮಮ ತಾವತ್ ಶ್ರೂಯತೆ ಇತಿ ತು ಅಲಂ. ಇದಾनीम् अन्ते पश्यामः किम् अभवदिति। रेकार्ड् क्रियते वा? न भवति। ममापि अत्र अवकाशः नास्ति।
ರೆಕಾರ್ಡ್ ಆಗ್ತಿದೆ.
एवं वा? अस्तु। इतः पूर्वं षष्ठस्कन्धस्य षडध्यायाः समाप्ताः। इतः परम् अस्माभिः सप्तमः अध्यायः अवलोकनीयः।
ತ್ವಷ್ಟುಃ ಪುತ್ರಃ ವಿಶ್ವರೂಪಃ ಸಹ ದೇವಾನಾಂ ಗುರುಸ್ಥಾನಂ ಸ್ವೀಚಕಾರ. ದೇವಾಃ ತಂ ವೌರಿರೆ. ಸಾ ಕಾ ಇತ್ಯುಕ್ತೆ ತ್ವಷ್ಟುಃ ಪತ್ನಿ ದೈತ್ಯಾನಾಂ ಸಹೋದರಿ ರಚನಾ ಇತಿ ತಸ್ಯಾಹ ನಾಮ. ತಯೋಃ ದಂಪತ್ಯೋಃ ಸನ್ನಿವೇಶಃ ವಿಶ್ವರೂಪಃ ಇತಿ ಉಭೌ ಪುತ್ರೌ ಜಾತೌ. ತತ್ರ ದೇವಾಃ ತಂ ವೌರಿರೆ. ತತ್ ವಿಷಯೇ ಪುನಃ ಅಗ್ರೆ ರಾಜ ಪೃಚ್ಛತಿ. ತಮಿಮಂ ವಿಷಯಂ ಇದಾನೀಂ ಪಶ್ಯಾಮಃ. ರಾಜೋವಾಚ ಯಸ್ಯ ಹೇತೋ ಪರಿತ್ಯಕ್ತ ಆಚಾರ್ಯೇಣಾತ್ಮನಃ ಸುರಾಃ ಏತದಾಚಕ್ಷ್ವ ಭಗವಾನ್ ಶಿಷ್ಯಾಣಾಮಕ್ರಮಂ ಗುರೋಃ. ಪರೀಕ್ಷಿತ್ ರಾಜ ಪ್ರಶ್ನೆ ಕೇಳ್ತಾನೆ, ಆಚಾರ್ಯರೇ, ಗುರುಗಳೇ, ಶುಕಾಚಾರ್ಯರನ್ನ ಕುರಿತು ಕೇಳಿದ ಮಾತು. ಬೃಹಸ್ಪತ್ಯಾಚಾರ್ಯರು ತಮ್ಮ ಶಿಷ್ಯರಾದ ದೇವತೆಗಳನ್ನು ಯಾಕೆ ತೊರೆದರು? ಗುರುಗಳು ತುಂಬಾ ಎಚ್ಚರವಹಿಸಿ ಶಿಷ್ಯರ ಲೋಪದೋಷಗಳನ್ನು ಗಮನಿಸಿ ಅವರು ತಿದ್ದಿ ಹೇಳಬೇಕಾದವರು. ಯಾಕೆ ಬಿಟ್ಟು ಹೋದ್ರು? ಬಿಟ್ಟು ಹೋಗುವಂತಹ ಪ್ರಸಂಗ ಏನು ನಡೆಯಿತು? ಏತದಾಚಕ್ಷ ಭಗವಾನ್, ಇದನ್ನು ಬಿಡಿಸಿ ಹೇಳಿ. ಶಿಷ್ಯರು ಮಾಡಿದ ಅಪಚಾರವಾದರೂ ಏನು? ಶಿಷ್ಯಾಣಾಂ ಅಕ್ರಮಂ ಗುರೋಹೋ, ಗುರುಗಳ ವಿಷಯದಲ್ಲಿ ಶಿಷ್ಯರು ಮಾಡಿದ ತಪ್ಪಾದರೂ ಏನು? ಯಾವಾಗ ಗುರುಗಳು ಕೋಪಗೊಳ್ತಾರೆ? ಗುರುಗಳು ಸಾಮಾನ್ಯವಾಗಿ ತುಂಬ ವಿಷಯದಲ್ಲಿ ಸಹಿಸಿಕೊಳ್ತಾರೆ, ತುಂಬ ಸಂಗತಿಗಳಿಗೆ ಅವರು ಎಚ್ಚರ ವಹಿಸ್ತಾರೆ. ಆದ್ರೆ ಈ ವಿಷಯದಲ್ಲಿ ಏನಾಯ್ತು ಅವರಿಂದ ಅಂದ್ರೆ ನಮಗೊಂದು ಎಚ್ಚರಿಕೆ. ಗುರುಗಳನ್ನ ಯಾವ ಹಂತದಲ್ಲಿ ನಾವು ಗೌರವಿಸಬೇಕು, ಏನ್ ಮಾಡಿದ್ರೆ ಅದು ಅಪಚಾರವಾಗಿ ನಮ್ಮ ಬದುಕಿಗೆ ಮತ್ತೆ ಆ ಗುರುವಿನ ರಕ್ಷೆಯನ್ನು ಪಡೆಯಲಾರದಷ್ಟು ನಾವು ಅವ್ಯವಸ್ಥಿತವಾದ ಬದುಕನ್ನ ಹೊಂದುತ್ತೇವೆ ಅನ್ನುವ ಸಂಗತಿಯನ್ನ ಇಲ್ಲಿ ಕೇಳ್ತಾ ಇದ್ದಾರೆ.
ಶುಕ ಉವಾಚ ಇಂದ್ರಸ್ತ್ರಿಭುವನೈಶ್ವರ್ಯ ಮದೋಲ್ಲಂಘಿತ ಸತ್ಪಥ ಮರುದ್ಭಿರ್ವಸುಭಿರ್ರುದ್ರೈಃ ಆದಿತ್ಯೈರ್ಋಭುಭಿರ್ನೃಪ ವಿಶ್ವೇ ದೇವೈಶ್ಚ ಸಾಧ್ಯೈಶ್ಚ ನಾಸತ್ಯಾಭ್ಯಾಂ ಪರಿಶ್ರಿತಃ ಸಿದ್ಧಚಾರಣ ಗಂಧರ್ವೈಃ ಮುನಿಭಿರ್ಬ್ರಹ್ಮವಾದಿಭಿಃ ವಿದ್ಯಾಧರೋಪ್ಸರೋಭಿಶ್ಚ ಕಿನ್ನರೈಃ ಪತಗೋರಗೈಃ ನಿಷೇವ್ಯಮಾಣೋ ಭಗವಾನ್ ಸ್ತೂಯಮಾನಶ್ಚ ಭಾರತ. ಒಂದು ಸ್ಥಾನದಲ್ಲಿ ನಿಂತಾಗ ಅದರ ಸುತ್ತ ಅನೇಕ ಮಂದಿ ನಮ್ಮನ್ನ ಬಹಳ ಗೌರವದಿಂದ ಕಾಣುವಾಗ ಅವರು ನಮ್ಮ ಅಂಕೆಯಲ್ಲೇ ಇದ್ದು ನಾವು ಹೇಳಿದ ಕಾರ್ಯಗಳನ್ನೆಲ್ಲ ನಿಷ್ಠೆಯಿಂದ ಮಾಡುತ್ತಿರುವಾಗ ಸಹಜವಾಗಿ ಮನುಷ್ಯನ ಮನಸ್ಸು ಹೇಗಾಗತ್ತೆ ಅನ್ನೋದಕ್ಕೆ ಈ ಘಟನೆ ಸಾಕ್ಷಿ. ಇಂದ್ರ ಮೂರು ಲೋಕಗಳ ಒಡೆತನದ ಮದವನ್ನ ಹೊಂದಿದ್ದಾನೆ. ಅದರಿಂದ ಉಲ್ಲಂಘಿತ ಸತ್ಪಥ, ಸರಿಯಾದ ದಾರಿ ಯಾವುದು, ಗುರುಗಳ ಜೊತೆಗೆ ಹೇಗೆ ನಡ್ಕೊಳ್ಬೇಕು ಆ ವಿಷಯದಲ್ಲಿ ಎಚ್ಚರ ತಪ್ಪಿದ. ಮರುದ್ದೇವತೆಗಳು, ವಸುಗಳು, ರುದ್ರರು, ಆದಿತ್ಯರು, ಋಭುಗಳು, ವಿಶ್ವೇ ದೇವತೆಗಳು, ಸಾಧ್ಯರು, ನಾಸತ್ಯರು, ಸಿದ್ಧರು, ಚಾರಣರು, ಗಂಧರ್ವರು, ಮುನಿಗಳು, ಬ್ರಹ್ಮವಾದಿಗಳು, ವಿದ್ಯಾಧರರು, ಅಪ್ಸರರು, ಕಿನ್ನರರು, ಪತಗರು, ಪತಗ ಅಂತಂದ್ರೆ ಹಕ್ಕಿಗಳು, ಉರಗಾಹ ನಾಗದೇವತೆಗಳು, ಇವರೆಲ್ಲರಿಂದಲೂ ಕೂಡ ನಿಷೇವ್ಯಮಾಣ. ಇವರಿಷ್ಟೂ ಜನ ಇಂದ್ರನನ್ನ ಸಂಸೇವ್ಯಮಾನ, ತುಂಬಾ ಪ್ರೀತಿಯಿಂದ ಅವನನ್ನ ಆದರಿಸ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಭಗವಾನ್ ಸ್ತೂಯಮಾನ, ಅಷ್ಟೇ ಅಲ್ಲ, ಅವನನ್ನ ಬೇರೆ ಬೇರೆ ರೀತಿಯಿಂದ ಇಂದ್ರ ನೀನ್ ಇಂದ್ರ ಅಂದ್ಮೇಲೆ ಎಲ್ಲ ಕಾರ್ಯಗಳನ್ನೇ ಯಶಸ್ವಿಯಾಗಿ ನಡೆಸಬಲ್ಲವ, ನಮ್ಮ ಬದುಕಿಗೆ ಮಾಂಗಲ್ಯವನ್ನುಂಟು ಮಾಡುವವ ಅಂತ ಬೇರೆ ಬೇರೆ ರೀತಿಯಿಂದ ಸ್ತುತಿ ಮಾಡ್ತಾ ಇದ್ರು. ಹೇ ಪರೀಕ್ಷಿತ್ ರಾಜ, ನಮ್ಮನ್ನ ಸುತ್ತಲಿನ ಜನ ತುಂಬಾ ಹೊಗಳುತ್ತಾರೆ ಅಂತಂದಾಗ ಗೊತ್ತೇ ಆಗದಂತೆ ನಮ್ಮ ಮನಸ್ಸಿನ ಎಡೆಯಲ್ಲಿ ಅಹಂಕಾರದ ದೊಡ್ಡ ಮೂಟೆ ನಮ್ಮ ಎಲ್ಲ ಭಾವನೆಗಳನ್ನು ಮುಚ್ಚಿಟ್ಟು ಗೊತ್ತಾಗದಂತೆ ನಮ್ಮ ಚರ್ಯೆಯಿಂದಲೋ ಅಥವಾ ಮಾತಿನ ಶಬ್ದಗಳ ನಡುವೆಯೋ ಅಥವಾ ಕಣ್ಣಿನಲ್ಲೋ ಅಥವಾ ಇನ್ನೇನಾದ್ರೂ ಒಂದು ರೀತಿಯ ನಿರ್ಲಕ್ಷ್ಯ ಭಾವದಿಂದಲೋ ಅದು ಹೊರಕ್ಕೆ ಬರುವಂತೆ ಮಾಡುತ್ತೆ. ಎದುರುಗಡೆಯವರಿಗೆ ಗೊತ್ತಾಗುತ್ತೆ ಇವನಿಗೆ ಅಹಂಕಾರ ಬಂದಿದೆ ಅಂತ. ನಮ್ಗೆ ಗೊತ್ತಾಗಲ್ಲ ಅಷ್ಟು, ನಾವು ಅಂತ ಇರ್ತೇವೆ ನಂಗೆಲ್ಲ ಅಹಂಕಾರ ಇದೆ, ನಂಗೆಲ್ಲ ಅಹಂಕಾರ ಇದೆ, ನಾನು ಯಾವುದನ್ನು ನಾನು ಮಾಡ್ತೇನೆ ಅಂತ ಹೇಳ್ಕೊಳ್ಳೋದೇ ಇಲ್ಲ, ನಾನು ಇಲ್ಲದೆ ಇದ್ರೆ ಅದೆಲ್ಲ ಆಗುದಿಲ್ಲ ಅಂತ ನಾನು ಯಾವತ್ತೂ ಹಾಗೆ ಹೇಳಲಿಲ್ಲ ಅಂತಾನೆ ನಾವು ಹೇಳ್ತಾ ಇರ್ತೇವೆ. ಆದ್ರೆ ಆ ಪದಗಳು ಸ್ಪಷ್ಟವಾಗಿ ಒಳಭಾವವನ್ನ ಸೂಚಿಸ್ತಾ ಇರುತ್ತೆ, ನಮಗೆ ಅದು ಗೊತ್ತಾಗುದಿಲ್ಲ ಅಷ್ಟೇ. ಬಹಳ ಸರ್ತಿ ನಮ್ಮನ್ನೇ ನಾವು ಮಾಡಿದ ಮಾತುಗಳನ್ನೇ ಮತ್ತೆ ರೆಕಾರ್ಡ್ ಮಾಡಿ ವಾಯ್ಸ್ ಬದಲಿಸಿ ಇನ್ನೊಂದು ರೀತಿಯಿಂದ ಇನ್ನೊಬ್ಬರ ಮಾತು ಅಂತ ಅನ್ಕೊಂಡು ನಾವು ಕೇಳುವಾಗ ಗೊತ್ತಾಗುತ್ತೆ ನಮ್ಮ ಮಾತಲ್ಲಿ ಎಷ್ಟು ಅಹಂಕಾರ ತುಂಬಿರುತ್ತೆ ಅಂತ. ಬಹಳ ಸೂಕ್ಷ್ಮ ಈ ಅಹಂಕಾರ. ಬಹಳ ಸೂಕ್ಷ್ಮ ಅಂದ್ರೆ ನಮಗೆ ಗೊತ್ತಾಗದಂತೆ ನಮ್ಮನ್ನ ಮೋಸಕ್ಕೆ ಒಳಪಡಿಸುವ ಒಂದು ವಿಶಿಷ್ಟವಾದ ಮನೋಭಾವ ಅದು. ಅದು ಯಾವುದರಿಂದ ಬರುತ್ತೆ ಅಂತನೂ ಗೊತ್ತಾಗುದಿಲ್ಲ. ಕೆಲವೊಮ್ಮೆ ಸೌಂದರ್ಯದಿಂದ, ಕೆಲವೊಮ್ಮೆ ದುಡ್ಡಿನ ಮದದಿಂದ, ಕೆಲವೊಮ್ಮೆ ಮನೆತನದ ಹಿರಿತನದ ಹೆಮ್ಮೆಯಿಂದ ಅಥವಾ ಅಧಿಕಾರದ ವಲಯದಿಂದ, ಸಂಪತ್ತಿನ ದೊಡ್ಡಸ್ತಿಕೆಯಿಂದ ಅಥವಾ ವಿದ್ಯೆಯಿಂದ, ಏನಿಂದ ಯಾವುದ್ರಿಂದ ಬರುತ್ತೆ ಅಂತ ಗೊತ್ತಾಗಲ್ಲ, ಆದ್ರೆ ಬರುತ್ತೆ ಅನ್ನೋದು ಮಾತ್ರ ನಿಶ್ಚಯ. ಇಂದ್ರ ಸ್ವತಃ ಮನೋದೇವತೆ, ಮನಸ್ಸಿನ ದೇವತೆಯಾಗಿಯೂ ಕೂಡ ಅವನಿಗಿಷ್ಟು ಜನರು ಎಲ್ಲರೂ ನಮ್ಮ ಸುತ್ತಲೂ ಇಂಥದ್ದೇ ಇರುವುದು. ನಮ್ಮ ಬಗ್ಗೆ ಹಾಡ್ತಾರೆ, ನಮ್ಮ ಬಗ್ಗೆ ಕವಿತೆ ಕಟ್ತಾರೆ, ನಮ್ಮ ಬಗ್ಗೆ ಯಾವುದೋ ಒಂದು ವಾದ್ಯವನ್ನು ಉಪಯೋಗಿಸಿ ನಾವು ಏನು ಅಂತ ಸುಮ್ಮನೆ ಧೀರ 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 ಶೂರ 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 ಅಂತ ಏನೇನೋ ಹಾಡುಗಳನ್ನ ಹಾಡ್ತಾರೆ, ಅಥವಾ ನಮ್ಮ ಬಗ್ಗೆ ಬೇರೆ ಬೇರೆ ಸಭೆಗಳಲ್ಲಿ ಉಪನ್ಯಾಸ ಮಾಡ್ತಾರೆ, ಅಥವಾ ನಮ್ಮನ್ನ ಮಾಡೆಲ್ ಆಗಿ ಕೊಟ್ಟು ಇಂಥವರ ಹಾಗೆ ಬದುಕಬೇಕು ಅಂತ ತೋರಿಸ್ತಾರೆ. ಸಭೆಯಲ್ಲಿ ಕರೆದು ಅವಮಾನ ಅಪಮಾನ ಮಾಡುವುದರ ಸಮ್ಮಾನ ಮಾಡುವುದರ ಬೇರೆ ಬೇರೆ ಮುಖಗಳಿರ್ತವೆ. ಅದು ಒಂದು ರೀತಿಯಲ್ಲಿ ಸಜ್ಜನನಿಗೆ ಅವಮಾನನೇ. ಆದ್ರೆ ಲೋಕದಲ್ಲಿ ಏನಿಲ್ಲ, ಒಂದು ಶಾಲು ಕೂಡ ಉಪಯೋಗಿಸ್ಲಿಕ್ಕಾಗುವಂಥದ್ದಲ್ಲ, ಹಾರ ಅಂತೂ ಪ್ಲಾಸ್ಟಿಕ್, ಅದು ಅವಮಾನನೇ ಒಂದರ್ಥದಲ್ಲಿ. ಆಮೇಲೆ ಕೆಳಗೆ ಪೂರ್ತಿ ಪೇಪರ್ ತುಂಬಿಸಿದ ಮೇಲೆ ಮಾತ್ರ ಎರಡು ಬಾಳೆಹಣ್ಣಿಟ್ಟಂತಹ ಒಂದು ದೊಡ್ಡ ಬುಟ್ಟಿ, ಬಾಡಿ ಹೋಗಿ ಈಗಾಗಲೇ ಅದು ಹೀಗೆ ತೆಗೆದೆ ಬಿದ್ದೇ ಹೋಗುತ್ತೆ ಅನ್ನೋ ಪಕಳೆ ಇರುವಂತೆ ಯಾವುದೋ ಒಂದು ಬೊಕೆ, ಆಮೇಲೆ ಏನೂ ಇಲ್ಲದ ಉಪಯೋಗಕ್ಕೆ ಬರದ ಯಾವುದೋ ಒಂದು ಶೀಲ್ಡ್. ಫೋಟೋದಲ್ಲಿ ಮಾತ್ರ ಏನೆಲ್ಲ ಕೊಟ್ಟ ಹಾಗಿನ ದೊಡ್ಡ ವ್ಯವಸ್ಥಿತವಾದ ನಾವು ಸಮ್ಮಾನ ಮಾಡ್ತಾ ಇದ್ದೇವೆ ಅಂತ ದುರವಸ್ಥೆಯಿಂದ ಕೂಡಿದ ಸಮ್ಮಾನಗಳೆಲ್ಲ ಅವಮಾನಗಳೇ ಆಗಿರುತ್ತೆ.
ಹಾಕ್ ಹಾಕು, ನೀರ್ ಹಾಕಿ ಹಾಕು.
ಭೂಷಣ್ ಅವರೇ,
ಹಚ್ಕೊಂತೀನಿ ಪಲ್ಯ ಇರ್ದಾನೆ. ಹ್ಮ್ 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 ಚೆನ್ನಾಗ್ ಮಾಡಿದೀಯಾ.
ಭೂಷಣ್ ಭೂಷಣ್ ಹಾ, ಈ ಎಲ್ಲರ ಸ್ತವನದಿಂದ, ಸ್ತೋತ್ರದಿಂದ ಸಹಜವಾಗಿ ಏನಾಯಿತು ಅಂತ ಮುಂದೆ ಹೇಳ್ತಾರೆ. ಉಪಗೀಯಮಾನೋ ಲಲಿತಂ ಆಸ್ಥಾನಾಧ್ಯಾನ ಧ್ಯಾಸನಾಶ್ರಿತಃ ಪಾಂಡುರೇಣಾತಪತ್ರೇಣ ಚಂದ್ರಮಂಡಲ ಚಾರುಣ ಯುಕ್ತಶ್ಚಾನ್ಯೈಃ ಪಾರಮೇಷ್ಠೈಃ ಚಾಮರೌ ವ್ಯಜನಾದಿಭಿಃ ವಿರಾಜಮಾನೋ ಪೌಲೋಮ್ಯ ಸಹಾರ್ಧಾಸನಯಾ ಭೃಶಂ. ಬಹಳ ಮನಸ್ಸಿಗೆ ಹಿತವಾಗುವ ರೀತಿಯಲ್ಲಿ ಎಲ್ಲರೂ ಅವನ ಗುಣಗಾನವನ್ನ ಮಾಡ್ತಾ ಇದ್ರು, ಕೀರ್ತನೆ ಮಾಡ್ತಾ ಇದ್ರು. ಅವನ ತಲೆಯ ಮೇಲ್ಭಾಗದಲ್ಲಿ ಚಂದ್ರಮಂಡಲಕ್ಕಿಂತಲೂ ಅತ್ಯಂತ ಚಂದದ ಒಂದು ಶ್ವೇತ ಛತ್ರ ಇತ್ತು. ಪಾಂಡುರೇಣ ಆತಪತ್ರೇಣ, ಆತಪ ತ್ರ, ಆತಪ ಅಂದ್ರೆ ಬಿಸಿಲು, ತ್ರ ಅಂದ್ರೆ ತ್ರಾಣ ಮಾಡುವಂಥದ್ದು, ಬಿಸಿಲಿನಿಂದ ಸಂರಕ್ಷಿಸುವ ಬೆಳ್ಗೊಡೆಯೊಂದು ಅವನ ತಲೆಯ ಮೇಲೆ ಹೆಗ್ಗೆಯೊಡೆದಂತೆ ಚಂದ್ರಮಂಡಲದ ಬೆಳಕಿನ ಪುಂಜದಂತೆ ಕಾಣಿಸ್ತಾ ಇತ್ತು. ಅಷ್ಟೇ ಅಲ್ಲ, ಸುತ್ತಲೂ ರಾಜರಲ್ಲೇ ರಾಜರೆನಿಸಿದಂತಹ ವಿಶೇಷ ಅಧಿಪತಿಗಳಿಗೆ ಯೋಗ್ಯವಾದ ಛತ್ರ, ಚಾಮರ, ವ್ಯಜನ, ಬೇರೆ ಬೇರೆ ರೀತಿಯ ವೈಭವಗಳೆಲ್ಲ ದೇವೇಂದ್ರನಿಗೆ ಬೀಸ್ತಾ ಇದ್ರು, ಅವನ ಗುಣಗಾನ ಮಾಡ್ತಾ ಇದ್ರು. ಪಕ್ಕದಲ್ಲೇ ಅರ್ಧಾಸನದಲ್ಲಿ ಶಚೀದೇವಿಯು ಕೂತಿದ್ಲು. ಪೌಲೋಮಿ ಅಂತ ಅವಳಿಗೆ ಮತ್ತೊಂದು ಹೆಸರು. ಸಹಾರ್ಧಾಸನಯ ಭೃಶಂ, ಜೊತೆಗೆ ಅರ್ಧ ಆಸನದಲ್ಲಿ ಅವಳೇ ಕೂತಿದ್ದಾಳೆ, ಇನ್ನೊಂದ್ ಕಡೆ ಇವನ್ ಕೂತಿದ್ದಾನೆ. ವಿರಾಜಮಾನ, ತುಂಬಾ ಚೆನ್ನಾಗಿ ಮೈಮರೆತು ತನ್ನ ಮಡದಿಯ ಜೊತೆಗೆ ಉಳಿದವರ ಹೊಗಳಿಕೆಯ ಮಾತುಗಳಿಂದ ತುಂದಿಲನಾಗಿ ಕೂತಿದ್ದಾನೆ. ವಾಚಸ್ಪತಿ ಮುನಿವರಂ ಸುರಾಸುರ ನಮಸ್ಕೃತಂ ನೋಚ್ಚಚಾಲ ಆಸನಾದಿಂದ್ರ ಪಶ್ಯನ್ನಪಿ ಸಮಾಗತಂ. ಸರಿಯಾಗಿ ಬೃಹಸ್ಪತ್ಯಾಚಾರ್ಯರು ಆ ಸಭೆಯನ್ನ ಪ್ರವೇಶಿಸಿದ್ದಾರೆ. ಸುರರು ಅಸುರರು ಎಲ್ಲರೂ ಕೂಡ ಅವರನ್ನ ಗೌರವಿಸ್ತಾರೆ. ಅಸುರರು ಕೂಡ ಬೃಹಸ್ಪತ್ಯಾಚಾರ್ಯನ ತುಂಬಾ ಮೆಚ್ಚುತ್ತಾರೆ. ಯಾಕೆಂದ್ರೆ ಸಮರ ವ್ಯವಸ್ಥೆಯಲ್ಲಿ ಬೃಹಸ್ಪತ್ಯಾಚಾರ್ಯ ಇರುವುದರಿಂದಲೇ ದೈತ್ಯರಿಗೆ ಬಹಳ ಬಾರಿ ಸೋಲಾಗಿತ್ತು. ಮತ್ತು ಅವರ ವಿದ್ಯೆಯನ್ನ ಅಸುರರು ಕೂಡ ಗೌರವಿಸ್ತಾ ಇದ್ರು. ಅಂತಹ ನಮಸ್ಕಾರವನ್ನ ಪಡಿಲಿಕ್ಕೆ ಯೋಗ್ಯರಾದ ಸುರಾಸುರ ನಮಸ್ಕೃತಂ ಮುನಿವರಂ ವಾಚಸ್ಪತಿಂ ಪಶ್ಯನ್ನಪಿ ಸಮಾಗತಂ ಪಶ್ಯನ್ನಪಿ ನ ಆಸನಾತ್ ಇಂದ್ರಃ ಉಚ್ಚಚಾಲ. ಕುಳಿತ ಆಸನದಿಂದ ಅಲುಗಾಡಲಿಲ್ಲ. ಮಡೆದ ಜೊತೆ ಕೂತು ಹರಟೆ ಹೊಡಿತಾ ಇದ್ದವ ಉಳಿದವರ ಗಾನ ವಾದ್ಯ ವೈಭವಗಳಲ್ಲಿ ಮೈಮರೆತು ತನ್ನ ಬಗೆಗಿನ ಹಾಡುಗಳನ್ನು ಕೇಳಿಸಿಕೊಂಡು ಖುಷಿ ಪಡ್ತಾ ಬಂದವರನ್ನ ಕಂಡೂ ಕೂಡ. ಇದು ಮುಖ್ಯ. ತುಂಬಾ ಅಭ್ಯಾಸ ಆಗ್ಬಿಟ್ರೆ ನಮ್ಮ ಗುರುಗಳು ಅಥವಾ ಆಚಾರ್ಯರು ಅಥವಾ ಇನ್ಯಾರೋ ಒಬ್ರು ಸ್ವಾಮಿಗಳು ಅವ್ರು ಬಂದಾಗ ಎದ್ದೇಳದೆ ಇರುವುದು, ಅಥವಾ ಅವರ ಆಸನದಲ್ಲೇ ಕೂತಿರುವುದು, ಅವರ ವಸ್ತುಗಳನ್ನು ಉಪಯೋಗಿಸುವುದು, ಅವ್ರು ಹೇಳಿದ ಕೆಲಸವನ್ನ ಆಮೇಲೆ ಮಾಡ್ತೇನೆ, ಏನ್ರಿ ನೀವು ಆಮೇಲೆ ಹೇಳಿ ಈಗಾಗಲ್ಲ ಅಂತ ಸಲುಗೆ ತಗೊಂಡು ಅವರಿಗೆ ಮಾತಾಡೋದು, ಇದೆಲ್ಲ ನಮಗೂ ಗೊತ್ತಿಲ್ಲದೆ ನಮ್ಮ ಮನಸ್ಸು ಅವರ ಸಲುಗೆಯನ್ನ ದುರುಪಯೋಗ ಪಡಿಸಿಕೊಳ್ಳುವ ಸಂದರ್ಭಗಳು ಜಾಸ್ತಿ ಇರ್ತವೆ. ಇದು ಬಹಳ ಎಚ್ಚರದಿಂದ ನಾವು ಗುರುತ್ವದ, ಗುರು ಅಂದ್ರೆ ಒಂಥರ ಬೆಂಕಿ ಇದ್ದ ಹಾಗೆ, ಅದು ಹತ್ರ ಹೋದ್ರೆ ಸುಟ್ಟಾಗತ್ತೆ, ದೂರ ಹೋದ್ರೆ ಚಳಿ ಆಗತ್ತೆ. ದೂರನೂ ಹೋಗ್ಬಾರ್ದು, ಹತ್ರನೂ ತಂದ್ಕೋಬಾರ್ದು. ಅಂತಹ ಸ್ಥಿತಿಯಲ್ಲಿ ಗುರುಗಳನ್ನ ನೋಡ್ಕೊಳ್ಬೇಕಾಗಿದ್ದ ಇಂದ್ರ ತಿರಸ್ಕರಿಸಿ ದೂರ ತಳ್ಳಿದ. ಚಳಿ ಹತ್ತಿತು. ಅದರ ಪರಿಣಾಮ ತಕ್ಷಣವೇ ಗೊತ್ತಾಯ್ತು, ತಡ ಆಗ್ಲಿಲ್ಲ ಅವನಿಗೆ. ಯಾರು ಗುರುಗಳ ಅವಕೃಪೆಗೆ ಒಳಗಾಗ್ತಾನೋ ಅವನಿಗೆ ಮತ್ತೆ ಬೇರೆ ಯಾವ ಶತ್ರುಗಳು ಅವನನ್ನ ದಾಳಿ ಮಾಡಿ ಪಾಪರ್ ಮಾಡ್ಬೇಕಾಗಿಲ್ಲ, ಅವನನ್ನು ಬೀದಿಗೆ ತರಬೇಕಾಗಿಲ್ಲ, ಅವನೇ ಬೀದಿಗೆ ಬೀಳ್ತಾನೆ. ತಥೋ ನಿರ್ಗತ್ಯ ಸಹಸಾ ಕವಿರಾಂಗಿರಸಃ ಪ್ರಭು ಆಯಯೌ ಸುಗೃಹಂ ತೂಷ್ಣೀಂ ವಿದ್ವಾನ್ ಶ್ರೀಮದ ವಿಕ್ರಿಯಾಂ. ದೇವೇಂದ್ರನಿಗೆ ಸಂಪತ್ತಿನ ಮದದಿಂದ ಉಂಟಾಗಿರುವ ದೌರ್ಬಲ್ಯವನ್ನ ಅರಿತುಕೊಂಡಂತಹ ಬೃಹಸ್ಪತ್ಯಾಚಾರ್ಯರು ಏನು ಮಾತಾಡ್ಲಿಲ್ಲ. ಯಾಕೆ ನನಗೆ ನೀನು ಗೌರವ ಕೊಡ್ಲಿಲ್ಲ, ಎದ್ದೇಳ್ಬೇಕಲ್ವಾ, ಗೊತ್ತಾಗಲ್ವ ನಿನಗೆ, ಎಷ್ಟೆಲ್ಲ ಸಹಾಯ ಪಡ್ಕೊಳ್ತಿ, ಈಗ ಮಾತ್ರ ಇಷ್ಟು ನಿರ್ಲಜ್ಜನಾಗಿ ಅಗೌರವ ತೋರುವಂತಹ ದುರ್ಬುದ್ಧಿಯನ್ನು ತೋರ್ತಾ ಇದ್ದೀಯಾ ಅಂತ ಏನೂ ಹೇಳಲಿಲ್ಲ. ಎಲ್ಲಿ ನಮಗೆ ಗೌರವ ಇಲ್ವೋ ಅಲ್ಲಿ ನಿಲ್ಬಾರದು ಅಂದ ಸೀದಾ ಹೊರಟು ಬಿಟ್ಟ, ತನ್ನ ಮನೆಗೆ ಬಂದ. ಸ್ವಗೃಹಂ ತೂಷ್ಣೀಂ ಆಯು, ಮೌನದಿಂದ ಮಾತೇ ಆಡದೆ ಮನೆಗೆ ಮುಟ್ಟಿದ. ತಲೆಯಲ್ಲಿ ಬೃಹಸ್ಪತ್ಯಾಚಾರ್ಯರಿಗೆ ಇದ್ದದ್ದು, ದೇವೇಂದ್ರನಿಗೆ ಯಾಕೆ ಇಷ್ಟು ಸಂಪತ್ತಿನ ಮದ, ಯಾಕಿಷ್ಟು ವಿಕಾರ ಅಂತ ಯೋಚಿಸ್ತಾ ಇದ್ರು. ತರಿಹೇವ ಪ್ರತಿಬುದ್ಧೇಂದ್ರ ಗುರುಹೇಳನಮಾತ್ಮನಃ ಗರ್ಹಯಾಮಾಸ ಸದಸಿ ಸ್ವಯಮಾತ್ಮಾನಮಾತ್ಮನ. ಇದು ಒಂದು ಕ್ಷಣದಲ್ಲಿ ನಡೆದದ್ದು ವಸ್ತುತಃ, ಇಂಟೆನ್ಷನಲಿ ಅಲ್ಲ. ಕಂಡು ಕೂಡ ಇರ್ತಾರೆ, ಎಲ್ಲಿ ಹೋಗ್ತಾರೆ ಅಂತ ಅನ್ನುವ ಒಂದು ಬೇಜವಾಬ್ದಾರಿತನದ ಕ್ಷಣದಲ್ಲಿ ಬಂದ ಆಲೋಚನೆಗೆ ದೊಡ್ಡ ಬೆಲೆ ತೆರಬೇಕಾಯ್ತು. ಕೂಡ್ಲೆ ಗೊತ್ತಾಯ್ತು, ಗುರುಗಳು ಯಾವಾಗ ಆ ಸಭೆ ಬಿಟ್ಟು ಹೊರಟು ಹೋದ್ರು ಆಗ್ಲೇ ಗೊತ್ತಾಯ್ತು ಅವನಿಗೆ, ಅಯ್ಯೋ ಗುರುಗಳಿಗೆ ಎಂಥ ಅಪಚಾರ ಮಾಡಿಬಿಟ್ಟೆ ನಾನು ಅಂತ ತಲೆ ಚಚ್ಚಿಕೊಂಡ. ಸ್ವತಃ ಸಭೆಯಲ್ಲಿ ತನಗೆ ತಾನೇ ನಿಂದನೆ, ಸ್ವಯಂ ಆತ್ಮಾನಮಾತ್ಮನ, ತನ್ನನ್ನೇ ತಾನು ಬೈಕೊಂಡು, ಎಂಥ ಮೂರ್ಖ ನೀನು, ಗುರುಗಳು ಬಂದಾಗ ಅವರಿಗೆ ಎದ್ದು ನಿಂತು ಸ್ವಾಗತ ಮಾಡದೆ, ಅವರಿಗೆ ಬೇಕಿರುವ ಆದರವನ್ನ ತೋರದೆ ಅವರನ್ನ ಹಾಗೆ ಹೋಗುವ ತನಕ ಮೌನ ವಹಿಸಿ ಈಗ ತಲೆ ಚಚ್ಚಿಕೊಂಡ್ರೆ ಏನು ಉಪಯೋಗ ಅಂತ ಸ್ವಯಂಕೃತ ಅಪರಾಧದ ಬಗ್ಗೆ ಪಶ್ಚಾತ್ತಾಪ ಪಟ್ಟ. ತರ್ಹ್ಯೇವ, ಆ ಕೂಡಲೇ, ತುಂಬಾ ತಡ ಆಗ್ಲಿಲ್ಲ, ತುಂಬಾ ಸಮಯ ಕಾಯಲಿಲ್ಲ, ಯಾರೋ ಬಂದು ಎಚ್ಚರಿಸ್ಲಿಲ್ಲ. ಮನಸ್ಸು ಹಾಗೇನೆ ಕೆಲವೊಂದ್ಸಲ ಅಯ್ಯೋ ಹಾಗೆ ಮಾಡಬಾರ್ದಿತ್ತು, ಅಯ್ಯೋ ಹೀಗಾಗೋಯ್ತು, ಇದು ನನಗೆ ಇಷ್ಟವಾದದ್ದಲ್ಲ ಅಂತ ನಮ್ಮ ಮನಸ್ಸೇ ಆಮೇಲೆ ಒಳಗಿನಿಂದ ಹೇಳ್ಕೊಂಡು ತಿರುಗುತ್ತೆ, ಇದು ಬೇಡ ಇತ್ತು, ಮಾಡ್ಬೇಕಿತ್ತು, ಇದು ಬೇಕಾಯಿತ್ತು ಅಂತ. ಆದ್ರೆ ಯಾವಾಗ ಸಮಯ ಒಂದು ಕ್ಷಣ ಆಚೀಚೆ ಆಗುತ್ತೋ ಆಗ ಅದರ ಪರಿಣಾಮವೇ ಬೇರೆ ಪ್ರಮಾಣದಲ್ಲಿ ತೆರ್ಕೊಂಡ್ಬಿಡುತ್ತೆ. ಅಹೋಬತಮಯಾ ಸಾಧು ಕೃತಂ ವೈ ದಭ್ರಬುದ್ಧಿನಾ ಯನ್ಮೈಶ್ವರ್ಯಮತ್ತೇನ ಗುರುಸ್ಸದಸಿ ಕಾತ್ಕೃತಃ. ಅಯ್ಯೋ, ಸದಸಿ ಕಾತ್ಕೃತಃ, ತಿರಸ್ಕರಿಸಿದೆ. ತುಚ್ಛೀಕಾರಕ್ಕೆ ಕಾತ್ಕರಣ ಅಂತ ಹೇಳ್ತಾರೆ. ಎಂಥ ತಪ್ಪು ಮಾಡಿಬಿಟ್ಟೆ, ಹೇಗೆ ಅವಮಾನಿಸಿಬಿಟ್ಟೆ. ಮಮೈಶ್ವರ್ಯ ಮತ್ತೇನ, ನನ್ನ ಈ ಸಂಪತ್ತಿನ ಒಡೆತನದ ಮದದಿಂದ ಉಂಟಾದ ದುರವಸ್ಥೆಯನ್ನ ನಾನು ದಭ್ರ ಬುದ್ಧಿ, ದಭ್ರ ಅಂದ್ರೆ ಸ್ವಲ್ಪ, ದಭ್ರ ಅಂದ್ರೆ ಚೂರು, ಏನಕ್ಕೆ ಉಪಯೋಗದ ಅಲ್ಪ ಬುದ್ಧಿ ಅಂತ ಹೇಳ್ತೇವಲ್ಲ, ಅಲ್ಪ ಬುದ್ಧಿಗೆ ಐಶ್ವರ್ಯ ಬಂದ್ರೆ ರಾತ್ರಿ ಕೊಡೆ ಹಿಡ್ಕೊಂಡು ಓಡ್ದ ಅಂತ. ಹಾಗೆ ನಾನು ಎಂಥ ಅಕಾರ್ಯ ಮಾಡಿಬಿಟ್ಟೆ, ಐಶ್ವರ್ಯದಿಂದ ಅದಭ್ರ ಬುದ್ಧಿಯಾಗಿ ಬುದ್ಧಿಗೇಡಿಯಾಗುವುದು ಅಂತ ಅರ್ಥ.
ಪೆದ್ದನಂತೆ ಗುರುಗಳನ್ನ ತುಂಬಿದ ಸಭೆಯಲ್ಲೇ ಸದಸಿ ಕಾತ್ಕೃತ. ಎಲ್ಲೋ ಒಂದ್ ಕಡೆ ಏಕಾಂತದಲ್ಲಿ ಮಾತಾಡುವಾಗ ಗುರುಗಳೇ ನನಗೆ ಯಾಕೋ ನೀವು ಇದನ್ನು ಹೇಳಿದ್ದು ಇಷ್ಟ ಆಗ್ಲಿಲ್ಲ ಅಂತ ಹೀಗೆ ಹೇಳಿದ್ರೆ ಅವ್ರಿಗೆ ಒಂದ್ ಕ್ಷಣ ಬೇಜಾರಾದ್ರು ಅಭಿಪ್ರಾಯವನ್ನ ಸ್ಪಷ್ಟವಾಗಿ ವ್ಯಕ್ತಪಡಿಸ್ತಿದ್ದಾನೆ ಅಂತ ಖುಷಿ ಪಡ್ತಿದ್ರು ಏನೋ. ಆದ್ರೆ ಅಲ್ಲೂ ಮಾಡಬಾರದು, ಅದು ತಪ್ಪೆ. ಏಕಾಂತದಲ್ಲಿ ಅವಮಾನ ಮಾಡಿದ್ರು ತಪ್ಪೆ, ಬಹುಕಾಂತದಲ್ಲಿ ಅವಮಾನ ಮಾಡಿದ್ರು ತಪ್ಪೆ, ತಪ್ಪು ತಪ್ಪೆ. ಆದ್ರೆ ಕೆಲವೊಂದ್ ಸರ್ತಿ ಗುರುಗಳ ಹತ್ರ ಇದು ನನ್ನ ಆಕ್ಷೇಪ ಅಲ್ಲ, ಇದು ನನ್ನ ನಿಜವಾದ ಜಿಜ್ಞಾಸೆ, ಅಥವಾ ಈ ವಿಷಯದಲ್ಲಿ ಯಾಕೆ ಹೀಗೆ ನಡ್ಕೊಂಡ್ರಿ ಅನ್ನೋ ವಿಷಯ ಗೊತ್ತಾಗ್ಬೇಕು ಅನ್ನೋ ದೃಷ್ಟಿಯಿಂದ ನೇರವಾಗಿ ಮಾತಾಡಿದಾಗ ಅದು ಅವರು ಅರ್ಥ ಮಾಡಿಕೊಳ್ಳೋರಾಗಿರ್ತಾರೆ. ಆದ್ರೆ ಯಾವಾಗ ಅವರನ್ನ ಅಣಗಿಸುವುದೇ ಉದ್ದೇಶವಾಗಿರುತ್ತೋ, ಅವರನ್ನ ಅವರ ತೇಜೋವಧೆಯನ್ನ ಮಾಡಿ ನಾನು ಮೆರೆಯುತ್ತೇನೆ ಅಂತ ಅನ್ನುವ ಉದ್ದೇಶ ಆಗಿರುತ್ತೋ ಆಗ ಅದಕ್ಕೆ ಕ್ಷಮೆ ಇರಲ್ಲ. ಆದ್ರೆ ಇಲ್ಲಿ ತಪ್ಪು ಮಾಡಿಬಿಟ್ಟೆ, ಎಂಥ ಕಾರ್ಯ ಆಗೋಯ್ತು ಅಂತ ಮರುಕ್ಷಣದಲ್ಲಿ ಇಂದ್ರ ಜಾಗೃತನಾದ. ಕೋಗೃಧ್ಯೇತ್ ಪಂಡಿತೋ ಲಕ್ಷ್ಮೀಂ ತ್ರಿವಿಷ್ಟಪ ಪತೇರಪಿ ಯಯಾಹಮಾಸುರಂ ಭಾವಂ ನೀತೋದ್ಯ ವಿಬುಧೇಶ್ವರ. ನನ್ನ ಸ್ಥಿತಿಯನ್ನ ಯಾರಾದ್ರೂ ನೋಡಿ ಹೀಗ್ ಮಾಡ್ತಾನ? ವಿವೇಕಿಯಾದವನು ಯಾರಾದ್ರೂ ಕೂಡ ಮನೆಗೆ ಸಾಮ್ರಾಜ್ಯ ಲಕ್ಷ್ಮಿ ಬರ್ತಾ ಇರ್ಬೇಕಾದ್ರೆ ಒದ್ದು ಓಡಿಸ್ತಾನ. ಗುರುಗಳನ್ನು ಓಡಿಸುವುದು ಅಂದ್ರೆ ಸಾಮ್ರಾಜ್ಯ ಲಕ್ಷ್ಮಿಯನ್ನ ಕಾಲಲ್ಲಿ ಎಡಗಾಲಲ್ಲಿ ಎದ್ದು ಒದೆಯುವುದು ಅಂತ ಅರ್ಥ. ನಾನು ಹಾಗೆ ಮಾಡಿದೆ. ತ್ರಿವಿಷ್ಟಪ ಪತೇಹೆ ಲಕ್ಷ್ಮೀ ಕೋ ಪಂಡಿತ ಗೃಧ್ಯೇತ್. ಮೂರು ಲೋಕಗಳ ಸ್ವರ್ಗ ಸಾಮ್ರಾಜ್ಯ ಲಕ್ಷ್ಮಿಯಾಗಿರುವಂಥವಳನ್ನ ಯಾರು ತಾನಾಗಿಯೇ ಅವಿವೇಕಿ ದೂರಕ್ಕೆ ಇಟ್ಟಾನು? ಅವನು ಹೇಳ್ತಾನೆ, ಯಯಾ ಅಹಂ ಆಸುರಂ ಭಾವಂ ನೀತೋದ್ಯ ವಿಬುಧೇಶ್ವರ. ಇವತ್ತು ನಾನು ವಿಬುಧೇಶ್ವರನಾಗಿಯೂ ಕೂಡ, ವಿಬುಧರು ಅಂದ್ರೆ ದೇವತೆಗಳು, ದೇವತೆಗಳಿಗೆ ಒಡೆಯನಾಗಿದ್ರೂ ಕೂಡ ನಾನು ಆಸುರ ಭಾವದಿಂದ ನನ್ನ ದುರ್ಬುದ್ಧಿಯನ್ನು ಪ್ರದರ್ಶಿಸುವಂತಾಯಿತು. ಇಂಥ ಸಂದರ್ಭದಲ್ಲಿ ಲಕ್ಷ್ಮಿ ನಮ್ಮ ಸಿಂಹಾಸನದ ಕಡೆಗೆ ತಲೆ ಮಾಡಿ ನಡೀತಾಳ, ಅವಳಿಗೆ ಇಷ್ಟಪಡ್ತಾಳ, ಅವಳಿಗೆ ಇದರ ಬಗ್ಗೆ ಆಸಕ್ತಿ ಬರುತ್ತಾ? ಯಾರು ಆಸೆ ಪಡ್ತಾನೆ ಈ ರೀತಿ ಸ್ವಾರ್ಥದ ದೃಷ್ಟಿಯಿಂದ? ನಾನು ಆಸೆ ಪಟ್ಟೆ, ಅವರನ್ನ ತಿರಸ್ಕರಿಸಿದೆ, ಅದರ ಪರಿಣಾಮ ಅನುಭವಿಸಲೇಬೇಕಾದ್ದಿದೆ ಅಂತ ಅವನಿಗೆ ಅಷ್ಟು ಅರ್ಥ ಆಗುತ್ತೆ. ಏ ಪಾರಮೇಷ್ಠ ದಿಶಣಂ ಅತಿತಿಷ್ಟಂಚ ಕಂಚ ಅತಿತಿಷ್ಟನ್ನ ಕಂಚನ ಪ್ರತ್ಯುತ್ತಿಷ್ಠೇತ್ ಇತಿ ಬ್ರೂಯುಹು ಧರ್ಮಂತೆ ನ ಪರಂ ವಿದುಹು. ಸ್ವರ್ಗದ ಸಿಂಹಾಸನದಲ್ಲಿ ಕೂತಿದ್ದ ಸಂದರ್ಭದಲ್ಲಿ, ಸಿಂಹಾಸನದಲ್ಲಿ ಎದ್ದಿದ್ದ ಸಂದರ್ಭದಲ್ಲಿ ಯಾರು ಬಂದ್ರು ಸಿಂಹಾಸನದಿಂದ ಎದ್ದು ಗೌರವ ಕೊಡಬೇಕಾಗಿಲ್ಲ ಅಂತ ಯಾರಾದ್ರೂ ಹೇಳಿದ್ರೆ ಅವರು ಧರ್ಮದ ಬೇರನ್ನೇ ತಿಳಿದಿಲ್ಲ ಅಂತ ಅರ್ಥ. ಗುರು ಆದವನು, ತಾಯಿಯಾದವಳು ಬಂದಾಗ ಎಷ್ಟೇ ದೊಡ್ಡ ಪೋಸ್ಟಿಗೆ ಯಾರೇ ಹೋಗಿದ್ರು ಕೂಡ ಆ ವ್ಯಕ್ತಿಗಳಿಗೆ ತಮ್ಮ ಈ ರೂಪವನ್ನ ಕೆತ್ತಿದ ಕೆಲಸಕ್ಕಾಗಿ ಕೃತಜ್ಞತೆಯನ್ನ ಅರ್ಪಿಸುವ ಅಗತ್ಯ ಇದ್ದೇ ಇದೆ. ಆ ಅಗತ್ಯವನ್ನ ಅಲ್ಲಗಳೆಯುವಂತಿಲ್ಲ. ಎಷ್ಟೇ ದೊಡ್ಡ ಮಂತ್ರಿಯಾಗ್ಲಿ ತನಗೆ ಪಾಠ ಮಾಡಿದ ಗುರುಗಳು ಬಂದಾಗ ನಮಸ್ಕರಿಸಬೇಕು. ಹೆಡ್ಡನಂತೆ ಹಾ ಚೆನ್ನಾಗಿದ್ದೀರಾ ಅಂತ ಮುಖಕ್ಕೆ ಕೊಟ್ಟು ಮಾತಾಡಿ ಅವರನ್ನ ಒಳ್ಳೆ, ನಾನು ಮಂತ್ರಿ ಆದಾಗ ನೀವೆಲ್ಲ ನನಗ್ ಅಡ್ಡ ಬೀಳಬೇಕು, ಬುದ್ಧಿ ಸಾಬ್ರೆ ಅಂತ ಹೇಳ್ಬೇಕು ಅಂತ ಅನ್ಕೊಂಡ್ರೆ ಅವನಷ್ಟು ಮೂರ್ಖ ಜಗತ್ನಲ್ಲಿ ಇನ್ನೊಬ್ಬ ಇಲ್ಲ. ಹಾಗಾಗಿ ಸ್ವರ್ಗ ಸಿಂಹಾಸನದಲ್ಲಿ ಕೂತವ ಯಾರಿಗೂ ಗೌರವ ಕೊಡ್ಬೇಕಾಗಿಲ್ಲ ಅನ್ನೋದು ವಾದವೇ ಅಲ್ಲ, ಅದು ನಿರ್ವಿವಾದ. ಗೌರವ ಕೊಡ್ಬೇಕು ಗುರುಗಳಿಗೆ ಅಂತ ಅನ್ನೋದು. ಯಾರಾದ್ರೂ ಹೇಳಿದ್ರೆ ಅವನಿಗೆ ಧರ್ಮ ಗೊತ್ತಿಲ್ಲ ಅಂತ ಅರ್ಥ. ತೇಷಾಂ ಕುಪತತೇಷ್ಟೃಣಾಂ ಪತತಾಂ ತಮಸಿಹ್ಯತಃ ಯೇ ಶ್ರದ್ಧದ್ಯುರ್ವಚಶ್ಚೇ ವೈ ಮಜ್ಜಂತ್ಯಶ್ಮಪ್ಲವ ಇವ. ಒಂದು ವೇಳೆ ಹಾಗೆ ಅವರು ನಿರ್ಧಾರ ಮಾಡಿಕೊಂಡು ರಾಜನಾದವನು ಯಾರಿಗೋಸ್ಕರನು ಎದ್ದೇಳಬೇಕಾಗಿಲ್ಲ ಅಂತ ಅನ್ಕೊಂಡಿದ್ರೆ ಅವರೇ ಅವರಿಗೆ ಹಾಕಿಕೊಂಡ ಕೆಟ್ಟ ದಾರಿ ಅದು. ಬೀಳ್ಬೇಕಾದ ಎಲ್ಲಿ ಗೊತ್ತಾ? ಘೋರವಾದ ನರಕಕ್ಕೆ, ಮಹಾ ಅಂಧಕಾರ ಕೂಪಕ್ಕೆ ಬೀಳ್ಬೇಕಾಗತ್ತೆ. ಕುಪಥೇಶು ಕುಪಥದೇಷ್ಟೃಣಾಂ ಪತತಾಂ ಅಧಃ ತಮಸಿ ಪತತಾಂ. ಏನ್ ಹೇಳ್ಬೇಕು? ಕುಪಥದೇಷ್ಟೃಣಾಂ, ಅವರು ಕಂಡುಕೊಂಡ ಕೆಟ್ಟ ದಾರಿಯಲ್ಲಿ ನಡೆದು ಹೋದರೆ ಬೀಳುವುದು ಘೋರವಾದ ನರಕಕ್ಕೆ, ಕತ್ತಲೆಯ ಕೋಣೆಗೆ, ಕೊಂಪೆಗೆ, ಕೋಣೆನೂ ಅಲ್ಲ ಕೊಂಪೆಗೆ ಬೀಳ್ತಾರೆ. ಯಾರು ಇಂಥ ದುರ್ಜನರ ಮಾತಿನಲ್ಲಿ ವಿಶ್ವಾಸ ಇಡ್ತಾನೋ ಅವನು ಕಲ್ಲಿನ ದೋಣಿಯನ್ನ ಹತ್ತಿ ಸಮುದ್ರವನ್ನ ದಾಟ್ಲಿಕ್ಕೆ ಹೊರಟ ಹಾಗೆ. ಆ ಕಲ್ಲಿನ ದೋಣಿಯೂ ಮುಳುಗತ್ತೆ, ದೋಣಿಯಲ್ಲಿ ಇದ್ದವರು ಕೂಡ ಮುಳುಗಿ ಸಾಯ್ತಾರೆ. ಅದರಿಂದಾಗಿ ಕುಪಥಗಾಮಿಯಾದ ಮಾತಿನ ಭರವಸೆಯಲ್ಲಿ ನಾವೇನೋ ಯಶಸ್ವಿ ಯಶಸ್ವಿ ವ್ಯಕ್ತಿಗಳಾಗ್ತೇವೆ, ಕೀರ್ತಿ ಸಂಪಾದಿಸಿ ಬಿಡುತ್ತೇವೆ ಅಂತ ಭಾವಿಸಿದ್ರೆ ಮಜ್ಜಂತ್ಯಶ್ಮಪ್ಲವ ಇವ, ಅಶ್ಮಪ್ಲವ, ಕಲ್ಲಿನ ದೋಣಿಯೊಂದಿಗೆ ದೋಣಿ ಏರಿದವನೂ ಮುಳುಗಿದ್ರೆ ಅದ್ರಲ್ಲೇನು ಆಶ್ಚರ್ಯ ಇಲ್ಲ. ಏ ನ ಶ್ರದ್ಧದ್ಯುಹು ತೇ ವಚಃ, ಯಾರು ಕುಪಥದೇಷ್ಟರಾದವರು, ಕುಪಥ ಬೋಧೆಯನ್ನ ಮಾಡುವವರು, ಕೆಟ್ಟ ದಾರಿಯಲ್ಲಿ ನಡಿ ಅಂತ ಉಪದೇಶಿಸುವವರು ಮೋಕ್ಷಕ್ಕೆ ಹೋಗುದಲ್ಲ, ನರಕಕ್ಕೆ ಹೋಗ್ತಾರೆ ಅನ್ನೋ ವಿಷಯದಲ್ಲಿ ಯಾರು ಶ್ರದ್ಧೆ ಇಡ್ತಾನೋ ಅವನು ಬದುಕ್ತಾನೆ. ಆದ್ರೆ ಏ ನ ಶ್ರದ್ಧದುಹು, ನರಕಕ್ಕೆ ಬೀಳ್ತಾರೆ, ಅಪಾಯ ಮಾಡಿ, ಅನ್ಯಾಯ ಮಾಡಿ, ಕೆಟ್ಟ ದಾರಿಯನ್ನು ಹಿಡಿದು ನರಕಕ್ಕೆ ಹೋಗ್ತಾರೆ ಅನ್ನೋ ವಿಷಯದಲ್ಲಿ ಯಾರು ಶ್ರದ್ಧೆಯನ್ನು ಇಡುವುದಿಲ್ವೋ ಅವರು ಖಂಡಿತ ಅವರು ಕೂಡ ಆ ಬದುಕಿನಲ್ಲಿ ಯಾವತ್ತೂ ಶ್ರೇಯಸ್ಸನ್ನ ಅನುಭವಿಸ್ಲಿಕ್ಕೆ ಅವ್ರ ಹತ್ರ ಆಗುದಿಲ್ಲ ಅನ್ನುವ ಈ ಮಾತಿನ ಅಂಶವನ್ನ ಹೇಳುವುದರ ಮೂಲಕ ಎಚ್ಚರಿಕೆ ಕೊಡುತ್ತಾರೆ.
ಅಥಾಹಂ ಅಮರಾಚಾರ್ಯಂ ಅಗಾಧ ದಿಷಣಂ ದ್ವಿಜಂ ಪ್ರಸಾದಯಿಷ್ಯೇ ನಿಷಠಃ ಶೀರ್ಷ್ಣಾ ತಚ್ಚರಣಂ ಸ್ಪೃಶನ್. ನಾನು ಈಗಲೇ ಹೋಗಿ ಅಗಾಧ ದಿಷಣಂ ದ್ವಿಜಂ ಅಹಂ ಪ್ರಸಾದಯಿಷ್ಯೆ ನಿಶ್ಶಠಃ, ನನ್ನ ಶಾಠ್ಯವನ್ನು ಬಿಟ್ಟು ಗುರುಗಳ ಹತ್ರ ಹೋಗಿ ಯಾಕೆ ನಾನೇ ಫಸ್ಟ್ ಕ್ಷಮೆ ಕೇಳಬೇಕು, ಕ್ಷಮೆ ಕೇಳಿದ್ರೆ ನಾನು ಚಿಕ್ಕವನಾಗ್ಬಿಡ್ತೇನೆ ಅಂತ ಅನ್ಕೊಂಡು ಕ್ಷಮೆ ಕೇಳದೆ ಇಡೀ ಜನರ, ಯಾಕಂದ್ರೆ ನೆಲ ಜಲ ಭಾಷೆ ಅನ್ನೋದು ಯಾವತ್ತೂ ಕೂಡ ಅವರವರ ಸ್ವಾಭಿಮಾನಕ್ಕೆ ತುಂಬಾ ಹತ್ತಿರವಾದ ವಿಷಯಗಳು. ಅದರ ವಿಷಯದಲ್ಲಿ ಸಾಮಾನ್ಯ ಜನರನ್ನ ಕೆಣಕಿದ್ರೆ ಅವನು ಯಾರಾದ್ರೂ ಸರಿ ಅದರ ಕೆಟ್ಟ ಪರಿಣಾಮವನ್ನು ಉಣ್ಲೇಬೇಕಾಗುತ್ತೆ. ಹಾಗಂತ ಹೇಳಿ ಇಲ್ಲಿ ಎಲ್ಲ ಇದ್ದವರೆಲ್ಲ ಭಾರಿ ಕನ್ನಡದ ಅಭಿಮಾನಿಗಳು, ಕನ್ನಡವನ್ನು ಉದ್ಧರಿಸುವವರು ಅಂತ ಅರ್ಥ ಅಲ್ಲ. ಈ ಗಲಾಟೆ ಆದಾಗ ಎಲ್ಲರ ಧ್ವನಿ ಒಂದಾಗಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದಂತಹ ಯೋಚನೆಯಲ್ಲಿ ನಮಗೆ ಅರ್ಥ ಆಗುವುದೇನು ಅಂತಂದ್ರೆ, ಅಹಂ ನಾನೇ ಎಲ್ಲವನ್ನು ಗೆದ್ದದ್ದು ಅನ್ನೋ ಅಹಂಕಾರದಿಂದ ಯಾರತ್ರವೂ ಕ್ಷಮೆ ಕೇಳದೆ ಹೋದೆವು ಅಂತಂದ್ರೆ ಮತ್ತೆ ಬದುಕಲಿಕ್ಕೆ ಅವಕಾಶವೇ ಇಲ್ಲ. ನಾನಾದ್ರೆ ಹಾಗೆ ಅವ್ಯವಸ್ಥೆ ಮಾಡಲ್ಲ. ನನ್ನ ಒಳಗೆ ಇರುವ ಏನಾದ್ರೂ ಬೇರೆ ಯೋಚನೆಗಳು ಬಂದಿದ್ರೆ ಆ ಕ್ಷಣದಲ್ಲಿ ಅದು ಮದ ಅನ್ನೋದು ದೇವತೆಗಳನ್ನೇ ಪ್ರತಿಷ್ಠಾಪನೆ ಮಾಡ್ಲಿಕ್ಕೋಸ್ಕರ ಹೊರಟಂತಹ ಮಾತು ದೇವರನ್ನೇ ನನಗೆ ಬೇಕಾದಂತೆ ಬಳಸಿಕೊಳ್ಳುವುದು ಅಂತಾದಾಗ ಅದು ತುಂಬಾ ಅನರ್ಥ ಆಗುತ್ತೆ. ಹಾಗಾಯ್ತು ದೇವಗುರುಗಳಾದಂತಹ ಬೃಹಸ್ಪತ್ಯಾಚಾರ್ಯ ವಿಷಯದಲ್ಲಿ. ನಾನು ಆ ಶಾಠ್ಯವನ್ನು ಬಿಟ್ಟು, ನಾನು ಆ ವೈಭೋಗಗಳನ್ನೆಲ್ಲ ತೊರೆದು, ಆ ಶಠಭಾವ ಇಲ್ಲದೆ, ಮೋಸದ ಭಾವ ಇಲ್ಲದೆ ಅವರ ಕಾಲುಗಳಿಗೆ ತಲೆಯನ್ನ ಮುಟ್ಟಿಸಿ ನಾನು ಕ್ಷಮೆಯನ್ನು ಕೇಳ್ತೇನೆ, ಅವರನ್ನು ಒಲಿಸಿಕೊಳ್ತೇನೆ. ಇದು ನಾನು ಮಾಡುವ ಪ್ರತಿಜ್ಞೆ ಅಂತ ಹೀಗೆ ತುಂಬಾ ಗಟ್ಟಿಯಾದ ನಿರ್ಧಾರವನ್ನ ಕೈಗೊಳ್ತಾನೆ ಅನ್ನುವಲ್ಲಿಗೆ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಇದರಲ್ಲಿ ದೇವ ಗುರುಗಳೆನಿಸಿದಂತಹ ಬೃಹಸ್ಪತ್ಯಾಚಾರ್ಯರು ಅವರು ಯೋಚನೆ ಮಾಡಿಯೇ ಹೊರಟದ್ದು. ಸುಮ್ಮನೆ ನನ್ನನ್ನ ಸರಿಯಾಗಿ ಗಮನಿಸುವುದಿಲ್ವಾ, ನನ್ನ ಅಗತ್ಯ ಏನು ಅಂತ ಒಂದು ದಿವಸ ನಿಮ್ಗೆ ಗೊತ್ತಾಗುತ್ತೆ, ತೋರಿಸ್ಕೊಡ್ತೇನೆ ಅಂತ ಅವರಿಗೆ ಪಾಠ ಕಲಿಸ್ಬೇಕು ಅಂತ ಹೋದದ್ದಲ್ಲ. ಅಪಮಾನ ಮಾಡಿದಾಗ ಅಲ್ಲಿ ಇರಬಾರದು ಅಂತ ಅನ್ನಿಸಿ ಅವರು ಹೊರಟು ಹೋದ್ರು. ಆದ್ರೆ ಅದರ ಕೆಟ್ಟ ಪರಿಣಾಮ, ಅವರು ಶಾಪ ಹಾಕ್ಲೇ ಇಲ್ಲ ಯಾವತ್ತು ಬೃಹಸ್ಪತ್ಯಾಚಾರ್ಯರು. ಆದ್ರೆ ಅವ್ರು ಬೇಸರ ಆಗಿದ್ದೇ ಸಾಕಾಯ್ತು. ದೊಡ್ಡವರು ಬೇಸರ ಮಾಡ್ಕೊಂಡ್ರೆ ಸಾಕು, ನಮಗದು ಕೆಟ್ಟ ಹಾನಿ ಉಂಟು ಮಾಡುತ್ತೆ. ನಾವು ಅವರಿಂದ ಕೆಟ್ಟ ಬೈಗುಳದ ಮಾತನ್ನೇ ಕೇಳಬೇಕಾಗಿಲ್ಲ. ನಮ್ಮಲ್ಲಿರುವಂತಹ ಅನೈತಿಕವಾದ ಕಾರ್ಯಗಳಲ್ಲಿ ನಾವು ಲೋಕಕ್ಕೇನೆ ಅನ್ಯಾಯ ಆಗುವಂತೆ ನಡ್ಕೊಳ್ತೇವೆ ಅಂತ ಅನ್ನೋದು ನಮಗೆ ಸತ್ಯದ ದಾರಿಯಲ್ಲಿ ಕೈ ಹಿಡಿದು ಎತ್ತಿ ನಡೆಯುವಂತಹ ಅವಕಾಶವನ್ನು ನಾವು ಕಳ್ಕೊಳ್ತೇವೆ ಅನ್ನೋದು ಒಟ್ಟು ಇಂದ್ರನಿಗೆ ಬಂದ ಈ ಪ್ರಸಂಗದಿಂದ ಇನ್ನೂ ಕೆಲವು ಸಂಗತಿಗಳು ಗೊತ್ತಾಗುತ್ತೆ. ಹತ್ರ ಇದೆ, ಅದು ಹೇಗ್ ಬೇಕಾದ್ರೂ ಮಾಡ್ಬೋದು ಅಂತ ಅನ್ಕೊಂಡ ಬೃಹಸ್ಪತ್ಯಾಚಾರ್ಯರ ಆ ಪ್ರದೇಶ ಬಿಟ್ಟು ಇನ್ನೊಂದು ಪ್ರದೇಶಕ್ಕೆ ಹೋಗುವುದು ಅನ್ನೋದು ಅತ್ಯಂತ ಅವರ ಸಹಜ ಲಕ್ಷಣ. ಹಾಗೇನೆ ಇಲ್ಲೂ ಕೂಡ ಅದರ ವಿವರವನ್ನು ಶುಕಾಚಾರ್ಯರು ಮತ್ತೆ ಆ ಸತ್ಯದ ದಾರಿಯಲ್ಲಿ ನೆಲೆಸಿದ್ದರ ಅನೇಕ ಮುಖಗಳನ್ನ ಪರಿಚಯಿಸ್ತಾ ಇದ್ದಾರೆ. ನಾಳೆ ಮತ್ತೊಂದು ರೀತಿಯ ಚಿಂತನೆಯ ಜೊತೆಗೆ ಜೊತೆಯಾಗೋಣ. ಶ್ರೀ ಹರಿಪ್ರಿಯತಾಂ. ಶ್ರೀಕೃಷ್ಣಾರ್ಪಣಮಸ್ತು.